ಇವತ್ತ ಅದನ್ನ ಪೂರ್ಣಗೊಳಿಸಿ ಸಮಾರೋಪದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೆ. ನನಗೆ ಬಹಳ ಇಲಾಖೆ ಪರವಾಗಿ ಬಹಳ ಸಂತೋಷ ಅನಿಸ್ತದೆ. ನಾಳೆ 27ಕ್ಕೆ ಮತ್ತೆ ರಾಷ್ಟ್ರ ಮಟ್ಟದ ಈ ಕುಸ್ತಿ ಪಂದ್ಯಾವಳಿಗೆ ತೆರಳಬೇಕಾಗಿರುವುದರಿಂದ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಈ ಸಂಘಟನೆಯ ಪದಾಧಿಕಾರಿಗಳಿಗೆ ತಾವು ಪ್ರಥಮ ಬಂದಿರುವಂತ ಎಲ್ಲ ವ್ಯವಸ್ಥಾಪಕರು ಇಲ್ಲಿ ಕೊಟ್ಟು ಹೋಗಬೇಕು. ಏನಾದರೂ ಅಡೆತಡೆಗಳಾದರೆ ನಾವು ನಿಮ್ಮನ್ನೇ ನೇರ ಹೊಣೆಗಾರನಾಗಿ ಮಾಡ್ತೀವಿ. ಯಾಕಂದ್ರೆ ಈಗಾಗಲೇ ನಮ್ಮ ದುರ್ಗಿ ಸರ್ ಅವರು ಅದನ್ನ ಹೇಳಿದ್ದಾರೆ. ಯಾಕಂದ್ರೆ ಅದು ನಮ್ಮ ಜವಾಬ್ದಾರಿ. ಯಾಕಂದ್ರೆ ನಮ್ಗೆ ಇಲಾಖೆ ನಿರ್ದೇಶಕರು ಅದನ್ನ ಕೇಳ್ತಾರೆ. ಅದೇ ತಕ್ಷಣ ಈ ಪ್ರಥಮ ಬಹುಮಾನವನ್ನ ಪಡೆದಿರುವಂತ ಮಹಿಳಾ ಮತ್ತು ಪುರುಷ ತಂಡದವರು ಸರ್ ಹೇಳಿದಾಗೆ ಎಲ್ಲ ಸರ್ಟಿಫಿಕೇಟ್ ಅನ್ನ ಇಲ್ಲಿ ಕೊಟ್ಟು ತಾವು ಹೋಗಬೇಕು. ಅದೇ ರೀತಿ ಸರ್ ಹೇಳಿದಂಗೆ ಮಲ್ಲೇಶ್ವರಂ ನಿರ್ದೇಶಕರ ಕಚೇರಿಗೆ ಯಾವ ದಿನಾಂಕದಂದು ನೀವು ಅಲ್ಲಿ ಹಾಜರಾಗಬೇಕು ಅನ್ನೋದು ಸಹಿತ ಹೇಳಿದ್ದಾರೆ. ಬಹುಶಃ ನಿಮ್ಮ ಜಿಲ್ಲೆಯ ಉಪನಿರ್ದೇಶಕರು ಸಹಿತ ನಿಮಗೆ ಮಾಹಿತಿಯನ್ನ ಸಲ್ಲಿಸ್ತಾ ಇದ್ದಾರೆ. ತಾವು ಮಾಧ್ಯಮದಲ್ಲಿ ತಾವು ನೋಡಬೇಕು. ಆ ವಿದ್ಯಾರ್ಥಿಗಳಿಗೆ ನಾನು ಮತ್ತೊಮ್ಮೆ ಏನು ಹೇಳ್ತೇನೆ ಅಂತಂದ್ರೆ, ಈ ಕುಸ್ತಿ ಪಂದ್ಯಾವಳಿಯಲ್ಲಿ ನಮ್ಮ ಸಿಂದಗಿಯಲ್ಲಿ ತಾವು ಬಹುಶಃ ಖುಷಿಯನ್ನ ಅನುಭವಿಸಿದ್ದೀರಿ ಅನಿಸ್ತಿದೆ. ಯಾಕಂದ್ರೆ ಊಟದ ವಿಷಯ ಆಗಿರ್ಬೋದು, ನಮ್ಮ ಸಿಂದಗಿ ತಾಲೂಕಿನ ಎಲ್ಲ ಹಿರಿಯರಾಗ್ಲಿ ಇಲ್ಲಿಯ ಸಾರ್ವಜನಿಕರಾಗಲಿ ತಮ್ಮೊಂದಿಗೆ ಬಹಳ ಪ್ರೀತಿಯಿಂದ ನಡೆದುಕೊಂಡಿದ್ದಾರೆ ಅಂತೇಳಿ ನಾನು ಕೇಳಲ್ಪಟ್ಟೆ. ಇದೇ ರೀತಿ ಸರ್ ಹೇಳಿದಾಗೆ ಮುಂದಿನ ದಿನಮಾನಗಳಲ್ಲಿ ಒಂದು ವೇಳೆ ರಾಜ್ಯ ಮಟ್ಟದ ವಾಲಿಬಾಲ್ ನಮಗೆ ಮಾನ್ಯ ಶಾಸಕರು ನೇತೃತ್ವದಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿ ಅದರ ಪರ್ಮಿಷನ್ ತೆಗೆದುಕೊಂಡ್ರೆ ನಾವು ಸಿಂದಗಿಯಲ್ಲೇ ಅದನ್ನ ಮಾಡಲು ಮತ್ತೊಮ್ಮೆ ನನಗೆ ಹೆಮ್ಮೆ ಅನಿಸ್ತದ. ರಾಷ್ಟ್ರ ಮಟ್ಟದಲ್ಲಿ ಕೊಟ್ಟರು ಸಹಿತ ನಾವು ಸಿಂದಗಿಗೆ ಕೊಡ್ಬೇಕಂತೇಳಿ ನಾನು ಅವರಿಗೆ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಇಲ್ಲಿ ಹಿರಿಯರಾಗಲಿ ಅಥವಾ ಕ್ರೀಡಾಭಿಮಾನಿಗಳಾಗಲಿ ಎಲ್ಲರೂ ಬಹಳ ಖುಷಿಯಿಂದ ಇದರಲ್ಲಿ ಏನ್ ನಾವು ಕುಸ್ತಿ ಪಂದ್ಯಾವಳಿ ಅನ್ನೋದಲ್ಲ, ಇದಕ್ಕೆ ಹಬ್ಬದ ವಾತಾವರಣ ಅಂತ ನಾನು ಕರಿತೀನಿ. ಯಾಕಂದ್ರೆ ಅಷ್ಟು ಇದನ್ನ ಆ ಮಾಧ್ಯಮ ಮಿತ್ರರು ಅದನ್ನ ರಂಗುಗೊಳಿಸಿದ್ದಾರೆ. ಆ ಮಾಧ್ಯಮ ಮಿತ್ರದವರಿಗೆ ನಾನು ಇಲಾಖೆ ಪರವಾಗಿ ಬಹಳಷ್ಟು ಹೆಮ್ಮೆ. ಯಾಕಂದ್ರೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಪೇಪರ್ನ ಮನೆಗೆ ಬಂದ ತಕ್ಷಣ ಅದು ನೋಡ್ತೇನೆ. ಅದಕ್ಕೆ ನಿಮ್ಗೆ ನಾನು ವಿಶೇಷವಾಗಿ ಆ ಧನ್ಯವಾದಗಳು ಹೇಳ್ತೇನೆ. ಯಾಕಂದ್ರೆ ಅದು ರಾಜ್ಯಾದ್ಯಂತ ನಮ್ಮ ನಿರ್ದೇಶಕರ ಕಚೇರಿಗೆ ಅದು ಹೋಗ್ತದೆ. ಬಿಜಾಪುರ ಜಿಲ್ಲೆಯ ಸಿಂದಗಿಯಲ್ಲಿ ಆ ಕುಸ್ತಿ ಪಂದ್ಯಗಳು ಯಾವುದೇ ಗಲಾಟೆ ಇಲ್ಲದೆ, ತೊಂದರೆ ಇಲ್ಲದೆ ಯಶಸ್ವಿಯಾಗಿ ಗೊಳಿಸಿದ್ದಾರೆ ಅಂತೇಳಿ ನಮಗೂ ಸಹಿತ ಅವರು ಹೆಮ್ಮೆಯ ಒಂದು ಶಬಾಷಗಿರಿಯನ್ನು ಕೊಡ್ತಾರೆ. ಅದು ಎಲ್ಲ ಸಂಪೂರ್ಣ ಅದು ಶಬಾಷಗಿರಿ ಸಿಂದಗಿ ತಾಲೂಕಿನ ಮಾಧ್ಯಮದವರಿಗೆ ಮತ್ತು ಆಡಳಿತ ಮಂಡಳಿಗೆ ಸೇರ್ತತೆ ಅಂತೇಳಿ ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಗಣನೀಯ ಇವತ್ತು ಈ ಮೈದಾನದಲ್ಲಿ ಆಡಿರ್ತಕ್ಕಂಥದ್ದು ಬಹಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಈ ಸಂಸ್ಥೆಯ ಅಡಿಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂತಹದ್ದಕ್ಕೆ ಪ್ರಮುಖ ಕಾರಣ ಏನಂದ್ರೆ, ನಮ್ಮ ನೆಚ್ಚಿನ ಕ್ರಿಯಾಶೀಲ ಶಾಸಕರಾಗಿರ್ತಕ್ಕಂಥ ಆತ್ಮೀಯ ಮಿತ್ರ ಅಶೋಕ್ ಮನಗೂಳಿ ಅವರು ಕೂಡ ಒಬ್ಬ ಕ್ರೀಡಾ ಪ್ರೇಮಿಗಳು. ನಿಮಗೆ ಆಶ್ಚರ್ಯ ಅನ್ನಿಸಬಹುದು, ಇಡೀ 3 ದಿನ ಅಂದ್ರೆ ಈ ಪ್ರಾರಂಭದ ದಿನಗಳಿಂದಲೂ ಕೂಡ ಈ ಒಂದು ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ಮಾಡಬೇಕು, ಇಲ್ಲಿ ಬಂದಿರತಕ್ಕಂತ ಕ್ರೀಡಾಪಟುಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ನೋಡಿಕೊಳ್ಬೇಕನ್ನುವ ಒಂದೇ ಅಭಿಲಾಷೆಯೊಂದಿಗೆ ಇವತ್ತು ಬಹಳ ಯಶಸ್ವಿಯಾಗಿ ನಡೆದಿರೋದಕ್ಕೆ ಒಂದು ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ. ಇವತ್ತು ನಾವು ಮ್ಯಾಟ್ ನೋಡ್ತಾ ಇದ್ದೀವಿ, ಅಲ್ಲಿ ನೋಡಿರ್ತಕ್ಕಂತ ಆಟವನ್ನು ಇವತ್ತು ಚಿಕ್ಕ ಮಕ್ಕಳು ಆಡ್ತಾ ಇದ್ದಾರೆ. ಈ ಸಂದೇಶ ಈ ತಾಲೂಕಿಗೆ ನೀಡಿರ್ತಕ್ಕಂಥದ್ದು ಯಾರಂದ್ರೆ ಮಾನ್ಯ ಶಾಸಕರು. ಒಂದು ಜೋರಾದ ಚಪ್ಪಾಳೆ ಬರಬೇಕು. ಇವತ್ತು ಆಟ ಬೆಳೀತಾ ಇದೆ, ಗ್ರಾಮೀಣ ಭಾಗದ ಆಟವನ್ನು ಬೆಳೆಸಬೇಕು ಅನ್ನುವಂತಹ ಒಂದು ಸದುದ್ದೇಶದಿಂದ ಇವತ್ತು ಶಾಸಕರು ಇದು ಮಾಡಿರ್ತಕ್ಕಂಥದ್ದು. ಇನ್ನೊಂದು ವಿಷಯ, ಸುಮಾರು 3 ದಿನಗಳವರೆಗೆ ಸುಮಾರು ಒಂದು ಪ್ರತಿನಿತ್ಯ 1,000ಕ್ಕಿಂತಲೂ ಹೆಚ್ಚು ಕ್ರೀಡಾಪಟುಗಳು, 700 ಜನ, ಅವರೊಂದಿಗೆ ಬಂದಿರತಕ್ಕಂತ ಸುಮಾರು 160 100ಕ್ಕಿಂತಲೂ ಹೆಚ್ಚು ಜನ ತರಬೇತಿದಾರರು, ಹಾಗೇನೆ ಮ್ಯಾನೇಜರ್ಸ್ ಏನು ವ್ಯವಸ್ಥಾಪಕರು, ಜೊತೆಗೆ ನಮ್ಮೆಲ್ಲ ಸಿಬ್ಬಂದಿ 3 ದಿನಗಳವರೆಗೆ ಸತತವಾಗಿ ಊಟದ ವ್ಯವಸ್ಥೆ ಹೇಗಿತ್ತು ಅಂದ್ರೆ ನೀವು ಯಾರು ಬೇಕಾದವರಿಗೆ ಕೇಳಬಹುದು, ಪರಸ್ಥಳದವರಿಗೆ ಇಲ್ಲಿ ಅವರವ್ರ ಊರಿಗೆ ಹೋಗೋದು ಮರ್ತು ಬಿಟ್ಟಿದ್ದಾರೆ. ಅಂತ ವ್ಯವಸ್ಥಿತವಾಗಿರ್ತಕ್ಕಂಥ ಊಟ, ಮೃಷ್ಟಾನ್ನ ಭೋಜನ, ಬೆಳಗಿನ ತಟ್ಟಿರಬಹುದು, ಹಾಲಿರಬಹುದು, ಬಾಳೆಹಣ್ಣಿರಬಹುದು, ಎಲ್ಲ ವ್ಯವಸ್ಥೆಯನ್ನ ಇವತ್ತು ಅಚ್ಚುಕಟ್ಟಿ. ಬೇರೆ ನಾನು ಸುಮಾರು ಈ ಕ್ರೀಡಾಕೂಟದಲ್ಲಿ ಸುಮಾರು ವರ್ಷಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಆದ್ರೆ ಇಷ್ಟು ವ್ಯವಸ್ಥಿತವಾಗಿ ಒಂದು ತಾಲೂಕಾ ಮಟ್ಟದಲ್ಲಿ ಬಂದಿರತಕ್ಕಂಥವರಿಗೆ ಮಾಡಿರ್ತಕ್ಕಂಥ ಉದಾಹರಣೆ ಯಾವುದಾದ್ರು ಇದ್ರೆ ಅದು ತಾಲೂಕಾ ಶಿಕ್ಷಣ ಪ್ರಸಾರಕ ಮಂಡಳಿ. ಅದರ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕಂದ್ರೆ ತಾಲೂಕಾ ಶಿಕ್ಷಣ ಪ್ರಸಾರಕ ಮಂಡಳಿ ಯಾವತ್ತು ಸರ್ವ ಸದಸ್ಯರಿಗೆ ಇದರ ಬೆನ್ನೆಲುಬಾಗಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಮಾನ್ಯ ಶಾಸಕರು ಎನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ಈ ರಾಜ್ಯ ಮಟ್ಟದ ಮಾನ್ಯ DDP ಸಾಹೇಬರು 3 ದಿನ ನಮ್ಮೊಂದಿಗಿದ್ದಾರೆ. ಸರ್, ತಾವು ಗಮನಿಸಿದಿರಿ, ಮಕ್ಕಳ ಮುಖದಲ್ಲಿ ಮಂದಹಾಸ ಕಾಣ್ತಾ ಇದೆ, ಒಂದು ಬೇಜಾರಿಲ್ಲ. ಇವತ್ತು ತಾಲೂಕಾ ಬಹಳ ನಮಗೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ನಮ್ಮ ಕೊರತೆಯನ್ನು ನೀಗಿಸಿಯೂ ಕೂಡ ನೀವು ಇಲ್ಲಿರ್ತಕ್ಕಂಥ 100 ವಿದ್ಯಾರ್ಥಿಗಳಾಗ ಕ್ರೀಡಾಪಟುಗಳ ಯಾರಿಗಾದ್ರೂ ಸಂದರ್ಶನ ಮಾಡ್ರಿ, ಹೇಗೆ ವ್ಯವಸ್ಥೆ ಇತ್ತು ಅಂದ್ರೆ ಎಲ್ಲವೂ ಕೂಡ ಚ್ಯುತಿ ಬರದ ಹಾಗೆ ಮಾಡಿದ್ದದ. ಅದಕ್ಕೆ ಮುಂದಿನ ಬಾರಿ ನಮ್ಮ ಶಾಸಕರ ಆಶಯ ಅದ, ಒಂದೇನಾದ್ರೂ ಇದಕ್ಕಿಂತಲೂ ದೊಡ್ಡ ಮಟ್ಟದ ಆ ಒಂದು ಕ್ರೀಡಾಕೂಟವನ್ನ ಸಂಘಟನೆ ಮಾಡ್ತಕ್ಕಂಥ ತಾಕತ್ತು ಇವತ್ತು ಈ ಶಿಕ್ಷಣ ಪ್ರಸಾರಕ ಮಂಡಳಿಯಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ದೊಡ್ಡದು ನಮ್ಮ ಶಾಸಕರು ವಾಲಿಬಾಲ್ ಮಾಡುವಂತಹ ಒಂದು ಸದಿಚ್ಛೆಯನ್ನು ಇಚ್ಛೆ ವ್ಯಕ್ತಪಡಿಸಿದ್ದಾರೆ. ನೀವು ಅದು ರಾಷ್ಟ್ರ ಮಟ್ಟದಲ್ಲಿ ಕೊಟ್ಟರು ಸರಿ, ರಾಜ್ಯ ಮಟ್ಟದಲ್ಲಿ ಕೊಟ್ಟರು ಸರಿ, ಅದನ್ನು ನಾವು ಮಾಡಲಿಕ್ಕೆ ನಮ್ಮ ಶಾಸಕರು ಸಿದ್ಧರಿದ್ದಾರೆ ಎನ್ನುವಂತಹ ಭರವಸೆಯನ್ನ ತಾವು ನಿಮಗೆ ನೀಡ್ತಾ ಈ ಕಾರ್ಯಕ್ರಮ, ಈ ಒಂದು ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿದೆ. ಅದಕ್ಕೆ ಜೋರಾದ ಚಪ್ಪಾಳೆಯನ್ನು ಕೊಟ್ಟು ತಾವೆಲ್ಲ ಸಹಮತವನ್ನು ವ್ಯಕ್ತಪಡಿಸಬೇಕು ಅನ್ನುವಂತಹ ಮಾತನ್ನು ಹೇಳ್ತಾ.
ಈ ಸಂಸ್ಥೆ ಇದು ನಮ್ಮ ಸಂಸ್ಥೆ, ಇದು ಉತ್ತರೋತ್ತರವಾಗಿ ಅಭಿವೃದ್ಧಿಯ ಪಥದಲ್ಲಿ ಸಾಗಲಿ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹಳ್ಳಿ ಹಳ್ಳಿಗೆ ಶಿಕ್ಷಣ ನೀಡಿರ್ತಕ್ಕಂಥ ಈ ಸಂಸ್ಥೆ ಇನ್ನೂ ಹೆಮ್ಮರವಾಗಿ ಬೆಳೆಯಲಿ ಎನ್ನುವ ಸದಾಶಯ ನಮ್ಮದೆಲ್ಲದರಾಗಿದೆ. ಬಹಳ ಯಶಸ್ವಿಯಾಗಿದೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮಸ್ಕಾರಗಳು.
ಸುಮಾರು 3 ದಿನಗಳವರೆಗೆ ನಡೆದಂಥ ರಾಜ್ಯ ಮಟ್ಟದ ನಮ್ಮ ದೇಶೀಯ ಕ್ರೀಡೆ ಅಂತಂತ ಕುಸ್ತಿ ಈ ಪಂದ್ಯ ರಾಜ್ಯ ಮಟ್ಟದ ಪಂದ್ಯಾವಳಿಯ ಅತ್ಯುತ್ತಮವಾಗಿ ಮಾನ್ಯ DDP ಅವರು ಹೇಳಿದ್ರು. ಎಲ್ಲ ನಾವು ಈ 3 ರಾಜ್ಯಗಳಲ್ಲಿ ಏನು ಭಾಗವಹಿಸಿದ್ವಿ, ಬಹಳ ಚೆನ್ನಾಗಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರ್ತಂತ ಹೇಳಿದ್ರಿ. ಇದರ ಹಿನ್ನೆಲೆಯಾಗಿ ನಮ್ಮ ಸಂಸ್ಥೆಯ ಹೆಮ್ಮೆಯ ಪಾದರಸದ ಕೆಲಸ ಮಾಡ್ತಕ್ಕಂಥ ನಮ್ಮ ಹೆಮ್ಮೆಯ ಚೇರ್ಮನ್ರು ಹಾಗೂ ನಮ್ಮ ಶಾಸಕರು ಅಂತ ಶ್ರೀ ಅಶೋಕ್ ಮನಗೂಳಿ ಅವರು ಈ ಕಾರ್ಯಕ್ರಮಕ್ಕೆ ಕುರಿತು ಸುಮಾರು ತಿಂಗಳವರೆಗೆ ದುರ್ಗಿ ಶಾಂತವರು, ರವಿ ಸರು ಹಾಗೂ ಪಾದರಸಂತ ಕೆಲಸ ಮಾಡ್ತಕ್ಕಂಥ ಪ್ರಾಚಾರ್ಯರು ಹೆಗ್ಗಡದೊಡ್ಡಿಯವರು ಸುಮಾರು 15 ದಿನಗಳವರೆಗೆ ನಾನು ನೋಡ್ಲಾಗಿ ನಮ್ಮ ಶಾಸಕರು ಈ ಕಾರ್ಯಕ್ರಮದ ಏನಪ್ಪಾ ಅಂತಂದ್ರೆ ವೇದಿಕೆ ಹೇಗಾಗಿದೆ, ಊಟದ ವ್ಯವಸ್ಥೆ ಹೇಗಾಗಿದೆ, ಇತರೆ ದಿನಕ್ಕೆ 2ರಿಂದ 3 ಬಾರಿ ಈ ಶಾಲೆಗೆ ಭೇಟಿ ಕೊಟ್ಟು ಅದಕ್ಕೆ ನಿರ್ದೇಶನ ಕೊಟ್ಟು ಅಚ್ಚುಕಟ್ಟಾಗಿ ಆ ಕಾರ್ಯಕ್ರಮವನ್ನ ಏನಪ್ಪಾ ಅಂದ್ರೆ ನೆರವೇರಿಸಲಿಕ್ಕೆ ನಮ್ಮ ಚೇರ್ಮನ್ರು ಕಾರಣೀಭೂತರಾಗಿದ್ದಾರೆ. ಅದೇ ರೀತಿಯಾಗಿ.